ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ವೆಸ್ಟ್ ಇಂಡೀಸ್ ನಡುವಿನ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಡೇ ಫೋರ್ ಅಲ್ಲಿ ಬಂದ್ಬಿಟ್ಟು ಕೆ ಎಲ್ ರಾಹುಲ್ಗೆ ಗಂಭೀರ ಇಂಜುರಿ ಆಯಿತು ಅಂತಾನೆ ಹೇಳ್ಬೋದು. ಇನ್ನು ಇದನ್ನು ಕಂಡು ನಾಯಕ ಶುಭ್ಮನ್ ಗಿಲ್ ಆಗಿರ್ಬೋದು, ಟೀಮ್ ಕೋಚ್ ಆಗಿರುವಂತಹ ಗೌತಮ್ ಗಂಭೀರ್ ಇಬ್ರು ಕೂಡ ಶಾಕ್ ಆದ್ರು. ಅಷ್ಟಕ್ಕೂ ಕೆ ಎಲ್ ರಾಹುಲ್ಗೆ ಆಗಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಇನ್ನು ಇದೇ ಹತ್ತೊಂಬತ್ತನೇ ತಾರೀಕು, ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಮ್ಮ ಭಾರತ ಮತ್ತು ಆಸ್ಟ್ರೇಲಿಯಾ ದಿಗ್ಗಜರ ಓಡಿಐ ಪಂದ್ಯ ಕೂಡ ಬರ್ತಾ ಇದೆ. ಇನ್ನು ಈ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಗೆಲ್ಲುತ್ತಾ ಇಲ್ವಂತ ಕಮೆಂಟ್ ಮಾಡಿ. ಇನ್ನು ನಿಮ್ಗೆಲ್ಲ ಗೊತ್ತಾಗಿದೆ, ನಮ್ಮ ಭಾರತ ತಂಡ ಬಂದ್ಬಿಟ್ಟು ಇದೀಗ ಎರಡು ಟೆಸ್ಟ್ ಪಂದ್ಯಗಳನ್ನಾದ್ರೆ ವೆಸ್ಟ್ ಇಂಡೀಸ್ ವಿರುದ್ಧ ಆಡ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಮೊದಲನೇ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಭರ್ಜರಿಯಾಗಿ ಗೆದ್ದಿದೆ ಮತ್ತು ಎರಡನೇ ಪಂದ್ಯದಲ್ಲಿ ಸ್ವಲ್ಪ ಟಫ್ ಕೊಟ್ರ ಅಂತಾನೆ ಹೇಳ್ಬೋದು ವೆಸ್ಟ್ ಇಂಡೀಸ್. ಇನ್ನು ಐವತ್ತೆಂಟು ರನ್ ಆದ್ರೆ ಬಾಕಿ ಇವೆ ಮತ್ತು ಈ ಐವತ್ತೆಂಟು ರನ್ ಏನಾದ್ರೂ ನಮ್ಮ ಭಾರತ ಹೊಡೆದ್ರೆ ಈ ಮ್ಯಾಚ್ ಅನ್ನು ಕೂಡ ಗೆಲ್ಲುತ್ತೆ. ಇನ್ನು ನಿಮ್ಗೆಲ್ಲ ಗೊತ್ತಾಗಿದೆ, ಈ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಕೆ ಎಲ್ ರಾಹುಲ್ ಅವರು ಮತ್ತು ಸಾಯಿ ಸುದರ್ಶನ್ ಅವರು ಎರಡನೇ ಇನ್ನಿಂಗ್ಸ್ ನಲ್ಲಿ ಓಪನರ್ಸ್ ಆಗಿ ಬರ್ತಾರೆ. ಓಪನರ್ಸ್ ಆಗಿ ಬಂದಂತ ಕೆ ಎಲ್ ರಾಹುಲ್ ಅವರಿಗೆ ಇಂಜುರಿ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ವೆಸ್ಟ್ ಇಂಡೀಸ್ ನ ಫಾಸ್ಟ್ ಬೌಲರ್ ಹಾಕಿದಂತ ಬಾಲ್ ಅನ್ನು ಮಿಸ್ ಮಾಡಿದಂತ ಕೆ ಎಲ್ ರಾಹುಲ್ ಅವರ ತೊಡೆಗೆ ಬಂದು ಬೀಳುತ್ತೆ ಅಂತಾನೆ ಹೇಳ್ಬೋದು. ಆವಾಗ ಬಂದ್ಬಿಟ್ಟು ಕೆ ಎಲ್ ರಾಹುಲ್ ಅವರಿಗೆ ಸ್ವಲ್ಪ ಇಂಜುರಿ ಕೂಡ ಆಗುತ್ತೆ, ನೆಲಕ್ಕೆ ಕೂಡ ಬೀಳ್ತಾರೆ. ಆವಾಗ ಫಿಸಿಯೋ ಬಂದೆಲ್ಲ ಚೆಕ್ ಮಾಡ್ತಾರೆ ಮತ್ತು ಸ್ವಲ್ಪ ರೆಸ್ಟ್ ತಗೊಂಡ್ಮೇಲೆ ಕೆ ಎಲ್ ರಾಹುಲ್ ಅವರು ಮತ್ತೆ ಆಡೋಕೆ ಬರ್ತಾರೆ ಅಂತಾನೆ ಹೇಳ್ಬೋದು. ಇದಂತೂ ಗಂಭೀರ ಅಂತ ಏನಿಲ್ಲ ಮತ್ತು ಒಟ್ಟಿನಲ್ಲಿ ಕೆ ಎಲ್ ರಾಹುಲ್ಗೆ ಇವತ್ತು ಇಂಜುರಿ ಆದ್ರೆ ಆಗಿತ್ತು ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.